ಪ್ರೀತಿಲಿ ಎಂಥ ಮಾಯಕ ಇಹುದು ಬಲ್ಲೆ ನೀನು ಬಲ್ಲೆ ನಾನು. ಇರುವುದೇ ಇಲ್ಲ ಮನದ ನಿಯಂತ್ರಣ, ಬಲ್ಲೆ ನೀನು ಬಲ್ಲೆ ನಾನು. ಪ್ರೀತಿಲಿ ಎಂತಹ ಮಾಯಕ ಇಹುದು ಬಲ್ಲೆ ನೀನು ಬಲ್ಲೆ ನಾನು. ಗುನುಗುನು ಎಂದು ಅಲೆವುದು ಏಕೆ ದುಂಬಿಯುತ ತೋಟದಲ್ಲಿ, ಹೂವಲಿ ಏಕೆ ಇರುವುದು ಗಂಧ, ನೀನು ಬಲ್ಲೆ ನಾನು ಬಲ್ಲೆ. ಪ್ರೀತಿಲಿ ಎಂತಹ ಮಾಯಕ ಇಹುದು. ತಿಂಗಳ ರಾತ್ರಿ ಏಕೆ ಚಕೋರ ಹುಚ್ಚಾಗುವುದು ಹೇಳು ನೀನು. ತಿಂಗಳ ರಾತ್ರಿ ಏಕೆ ಚಕೋರ ಹುಚ್ಚಾಗುವುದು ಹೇಳು ನೀನು. ಚೈತ್ರದಿ ಏಕೆ ಕೋಗಿಲೆ ಕೂಗು ಬಲ್ಲೆ ನೀನು ಬಲ್ಲೆ ನಾನು. ಪ್ರೀತಿಲಿ ಎಂತಹ ಮಾಯಕ ಇಹುದು ಬಲ್ಲೆ ನೀನು ಬಲ್ಲೆ ನಾನು. ಚೈತ್ರ ಮತ್ತು ಚಿಗುರಿನ ಹಾಗೆ, ಶ್ರಾವಣ ಮತ್ತು ಮಳೆಯ ಹಾಗೆ. ಚೈತ್ರ ಮತ್ತು ಚಿಗುರಿನ ಹಾಗೆ, ಶ್ರಾವಣ ಮತ್ತು ಮಳೆಯ ಹಾಗೆ. ನಾನು ನೀನು ನೀನು ನಾನು, ನೀನು ಬಲ್ಲೆ ನಾನು ಬಲ್ಲೆ. ಪ್ರೀತಿಲಿ ಎಂತಹ ಮಾಯಕ ಇಹುದು ಬಲ್ಲೆ ನೀನು ಬಲ್ಲೆ ನಾನು. ಇರುವುದೇ ಇಲ್ಲ ಮನದ ನಿಯಂತ್ರಣ, ಬಲ್ಲೆ ನೀನು ಬಲ್ಲೆ ನಾನು. ಪ್ರೀತಿಲಿ ಎಂತಹ ಮಾಯಕ ಇಹುದು.